ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ತ್ಯಾಗದ ಹಾದಿ. ಸ್ವಾಮಿಯಾಗಿ ಮೊದಮೊದಲ ದಿನಗಳು. ಸ್ವಾಮಿಯಾಗಿ ನಾನು ದೀಕ್ಷಾಬದ್ಧನಾದ ಮೇಲೆ ಮೊದಲ ದಿನ ಗುರುಗಳು ನನ್ನನ್ನು ಸ್ವಾಮಿಯಾಗಿ ನೀನು ಭಿಕ್ಷೆ ಬೇಡಬೇಕಾಗುತ್ತದೆ, ಇದು ನಿನಗೆ ಗೊತ್ತಿದೆಯಾ ಎಂದು ಕೇಳಿದರು. ಏನು ಎಂದೆ ನಾನು. ಆಗ ಅವರು ಹೇಳಿದರು, ಬೇರೆಯವರಿಗಿಂತ ಭಿನ್ನವಾದ ಹಾಗೂ ಸ್ವತಂತ್ರವಾದ ಅಸ್ತಿತ್ವವನ್ನು ನೀನು ಹೊಂದಿದವನು ಎಂದು ಅಹಂ ನಿನಗೆ ಹೇಳುತ್ತದೆ. ಈ ಅಹಂಕಾರವನ್ನು ನೀನು ತಿಳಿಗೊಳಿಸಿಕೊಳ್ಳಬೇಕು. ವಿನಮ್ರನಾಗದೆ ಅದನ್ನು ಸಾಧಿಸಲಾರೆ. ಕಡು ಬಡವರ ಮನೆಗಳಲ್ಲಿ ಭಿಕ್ಷೆ ಬೇಡಲು ನಿನ್ನನ್ನು ಕಳಿಸುತ್ತೇನೆ. ಆಗ ನೀನು ಯಾರೆಂಬುದು ನಿನಗೆ ಗೊತ್ತಾಗುತ್ತದೆ. ಆಗಬಹುದು ಎಂದು ಹೇಳಿದೆ. ಅನಂತರ ಏನಾಯಿತೆಂಬುದನ್ನು ನಾನು ಎಂದೆಂದಿಗೂ ಮರೆಯುವುದಿಲ್ಲ. ಆರೋಗ್ಯವಾಗಿದ್ದೆ. ರೇಷ್ಮೆ ವಸ್ತ್ರ ಉಟ್ಟಿದ್ದೆ. ರೇಷ್ಮೆ ಬಟ್ಟೆಯಲ್ಲಿ ಒಬ್ಬ ಭಿಕ್ಷುಕನನ್ನು ನೀವು ಕಲ್ಪಿಸಿಕೊಳ್ಳಬಲ್ಲಿರಾ? ಯಾವ ಪರಿವೆಯೂ ಇಲ್ಲದೆ ಸ್ವಚ್ಛಂದವಾಗಿ ನಡೆದಾಡುತ್ತಿದ್ದೆ. ಯೋಗದ ಪ್ರಕಾರ ನೀವು ನೇರವಾಗಿ ನಡೆಯಬೇಕು, ನಿಲ್ಲಬೇಕು. ಆದರೆ ಆಗ ಜನ ನಿಮ್ಮನ್ನು ಅಹಂಕಾರಿ ಎಂದು ಭಾವಿಸುವ ಸಾಧ್ಯತೆಯಿದೆ. ನಾನು ಭಿಕ್ಷೆ ಬೇಡಲು ಹೋದೆ. ಮುಂಜಾನೆಯ ಸಮಯ. ಹಸುವಿನ ಹಾಲನ್ನು ಹಿಂಡುತ್ತಿದ್ದ ಒಂದು ಹೆಂಗಸಿನ ಸಮೀಪ ಬಂದೆ. ಆಕೆ ಎರಡು ಮಂಡಿಗಳ ಮಧ್ಯೆ ಒಂದು ಮಣ್ಣಿನ ಮಡಕೆಯನ್ನು ಇಟ್ಟು ಹಾಡಿಕೊಳ್ಳುತ್ತಾ ಹಾಲು ಕರೆಯುವುದರಲ್ಲಿ ತಲ್ಲೀನಳಾಗಿದ್ದಳು. ಭಿಕ್ಷೆಗೆ ಹೋದ ನಾನು ಪದ್ಧತಿಯ ಪ್ರಕಾರ ನಾರಾಯಣ ಹರಿ ಎಂದು ಉಚ್ಚರಿಸಿದೆ. ಆಕೆ ಬೆಚ್ಚಿ ಬಿದ್ದು ನೆಗೆದೆದ್ದು ನಿಂತಳು. ಮಣ್ಣಿನ ಪಾತ್ರೆ ಒಡೆದು ಚೂರಾಯಿತು. ಅಯ್ಯೋ ದೇವರೇ ಎಂದುಕೊಂಡೆ. ಆಕೆ ರೋಷದಿಂದ ಕೂಗಾಡತೊಡಗಿದಳು. ಇಷ್ಟೊಂದು ದಷ್ಟಪುಷ್ಟವಾಗಿ ಆರೋಗ್ಯವಾಗಿ ಇರೋನು ಭಿಕ್ಷೆ ಬೇಡ್ತಿದ್ದೀಯ, ನೀನು ದೇಶಕ್ಕೆ ಭಾರವಾಗಿದ್ದೀಯ, ನಿನ್ನಂಥೋರಿರೋದು ದಂಡಕ್ಕೆ, ಭಿಕ್ಷೆ ಬೇಡೋದನ್ನು ನಿನಗೆ ಹೇಳಿಕೊಟ್ಟವರ್ಯಾರು? ರೇಷ್ಮೆ ವಸ್ತ್ರ ತೊಟ್ಟಿದ್ದೀಯ, ಭಿಕ್ಷೆ ಕೇಳೋಕೆ ಬಂದಿದ್ದೀಯ. ನಾನು ಕುಗ್ಗಿ ಹೋದೆ. ದೈನ್ಯದಿಂದ ಮೊರೆಯಿಟ್ಟೆ, ದಯವಿಟ್ಟು ಬೈಯಬೇಡಿ. ಆಕೆ, ಇದೊಂದು ಅಪರೂಪದ ಅಮೂಲ್ಯ ಮಡಕೆ, ನನ್ನ ತಂದೆಯವರು ಕೊಟ್ಟಿದ್ದು, ಹೋಯ್ತಲ್ಲ, ಎಲ್ಲ ಪರೋಪಜೀವಿ. ನನ್ನ ಕಣ್ಮುಂದೆ ನಿಲ್ಲಬೇಡ, ತೊಲಗು ಮಾತಿನಿಂದ ರಾಚಿದಳು. ಆ ಮಡಕೆಯನ್ನು ಎಷ್ಟೊಂದು ಹಚ್ಚಿಕೊಂಡಿದ್ದಳೋ, ಹಾಗಾಗಿ ಬೈಯುತ್ತಲೇ ಇದ್ದಳು. ಗುರುಗಳ ಬಳಿಗೆ ವಾಪಸ್ಸು ಹೋದೆ. ಪ್ರತಿದಿನ ಅವರು ಊಟ ಮಾಡಿದೆಯಾ ಎಂದು ನನ್ನನ್ನು ಕೇಳುವುದು ರೂಢಿ. ಇವತ್ತು ಯಥಾಪ್ರಕಾರ ಕೇಳ್ತಾರೆ ಅನ್ನೋ ನಿರೀಕ್ಷೆ ನನ್ನದು. ಆದರೆ ಅವರು ಕೇಳಲಿಲ್ಲ. ಇಡೀ ದಿನ ತೆಪ್ಪಗಿದ್ದೆ. ಅವರು ಹಾಗೇ ಇದ್ದರು. ಸ್ವಭಾವತಃ ಅವರು ಸದಾ ಶಾಂತ ಪ್ರಕೃತಿಯವರು. ಸಂಜೆ ನಾನೇ ದೂರಿದೆ, ನೀನು ಊಟ ಮಾಡಿದೆಯಾ ಬಿಟ್ಟೆಯಾ ಅಂತ ಇವತ್ತು ನೀವು ಕೇಳಲಿಲ್ಲ, ಯಾಕೆಂದರೆ ನೀನೀಗ ಒಬ್ಬ ಸ್ವಾಮಿ. ಹಾಗಂದ್ರೆ ಏನರ್ಥ ಎಂದು ನಾನು ಕೇಳಿದೆ. ಉತ್ತರಿಸಿದರು, ಒಬ್ಬ ಸ್ವಾಮಿ ಸ್ವತಃ ತನಗೂ ತನ್ನ ಹಸಿವಿಗೂ ಸ್ವಾಮಿ. ಹಾಗಾದ್ರೆ ಈ ಸ್ವಾಮಿ ವ್ಯವಹಾರ ಅಂದ್ರೆ ನೀವು ನನ್ನ ಯೋಗಕ್ಷೇಮ ನೋಡಿಕೊಳ್ಳುವುದಿಲ್ಲ ಅಂತ ಅರ್ಥನಾ? ಅದಕ್ಕೆ ಗುರುಗಳು ಹೇಳಿದರು, ಈಗ ನೀನು ಸ್ವಾಮಿ, ನಾನೂ ಸ್ವಾಮಿ, ವ್ಯತ್ಯಾಸ ಏನಿದೆ? ಸ್ವಾಮಿಯಾಗಬೇಕು ಅಂತ ಬಯಸಿದೆ. ಈಗ ನಿನ್ನ ಯೋಗಕ್ಷೇಮ ನೀನು ನೋಡಿಕೊ. ನೆರವಿನ ಸಾಧನವಾಗಿ ನನ್ನನ್ನು ಯಾಕೆ ಬಳಸಿಕೊಳ್ತೀಯ? ಬಹಳ ಖಿನ್ನನೂ ಚಿಂತಾಕ್ರಾಂತನೂ ಆದ ನಾನು ಸ್ವತಂತ್ರವಾಗಿ ಇರಬೇಕು ಎಂದು ನಿರ್ಧಾರ ಮಾಡಿಬಿಟ್ಟೆ. ಗುರುಗಳಿಗೆ ಹೇಳಿದೆ, ಕೇಳಿ, ಪ್ರಮಾಣ ಮಾಡಿ ಹೇಳ್ತೀನಿ, ಇವತ್ತಿನಿಂದ ಇನ್ಯಾವತ್ತೂ ಭಿಕ್ಷೆ ಬೇಡೋದಿಲ್ಲ. ಏನಾದರೂ ಆಗಲಿ, ನಾನು ಬದುಕಬೇಕು ಅಂತ ದೇವರಿಚ್ಛೆಯಿದ್ದರೆ ಬದುಕಿ ಧ್ಯಾನ ಮಾಡ್ಕೊಂಡಿರ್ತೀನಿ, ಭಿಕ್ಷೆ ಮಾತ್ರ ಬೇಡೋದಿಲ್ಲ. ಗುರುಗಳು ಹೇಳಿದರು, ನಿನ್ನ ವಚನಕ್ಕೆ ನೀನು ಕಟ್ಟು ಬೀಳುವುದಾದರೆ ಅದು ನಿನಗೆ ಬಿಟ್ಟದ್ದು, ನಾನಿದರಲ್ಲಿ ತಲೆ ಹಾಕೋದಿಲ್ಲ, ನೀನು ಒಬ್ಬ ಸ್ವಾಮಿ. ಈ ಪ್ರತಿಜ್ಞೆಯೊಡನೆ ಹೋಗಿ ಗಂಗಾ ತಡಿಯಲ್ಲಿ ಕುಳಿತೆ. ನನ್ನನ್ನು ನೋಡಲು ಜನ ಬಂದರೂ ಹೋದರು. ಬಂದವರೆಲ್ಲರೂ ಬೇರೆ ಯಾರಾದರೂ ಇವರ ಊಟೋಪಹಾರಗಳ ಯೋಗಕ್ಷೇಮವನ್ನು ನೋಡಿಕೊಂಡೇ ಇರುತ್ತಾರೆ ಎಂದು ಭಾವಿಸಿದರು. ಅನೇಕರು ಹೂವುಗಳನ್ನು ತಂದು ಅರ್ಪಿಸಿ ಅಡ್ಡಬಿದ್ದು ಹೋದರು. ಯಾರೊಬ್ಬರೂ ಹಣ್ಣು, ಆಹಾರ ಏನನ್ನೂ ತರಲಿಲ್ಲ. 13 ದಿನಗಳವರೆಗೆ ನನ್ನ ಊಟದ ಬಗ್ಗೆ ಯಾರೂ ವಿಚಾರಿಸಲಿಲ್ಲ. ಎಷ್ಟೊಂದು ನಿಶ್ಶಕ್ತನಾದೆನೆಂದರೆ ನಡೆಯುವುದೂ ಕಷ್ಟವಾಗುತ್ತಿತ್ತು. ನಾನು ಆಲೋಚಿಸಿದೆ, ಸ್ವಾಮಿಯಾಗೋ ದರಿದ್ರದ ಕೆಲಸ ಯಾಕಾದರೂ ಮಾಡಿದೆ? 13 ದಿನಗಳಾದ ಮೇಲೆ ನಾನು ಅಳತೊಡಗಿದೆ. ದಿವ್ಯ ಮಾತೆಯೊಡನೆ ಮಾತಾಡತೊಡಗಿದೆ. ನಾನು ಧರ್ಮವಾದ ರೀತಿಯಲ್ಲಿ ಈ ಮಾರ್ಗವನ್ನು ಅನುಸರಿಸಲು ದೀಕ್ಷೆ ತೆಗೆದುಕೊಂಡಿದ್ದೇನೆ. ಆದರೆ ಒಂದು ರೊಟ್ಟಿಯ ಚೂರು ನನಗೆ ಸಿಗುತ್ತಿಲ್ಲವಲ್ಲ. ಕೂಡಲೇ ಒಂದು ಹಸ್ತ ಮಾತ್ರ ನೀರೊಳಗಿನಿಂದ ಬರುತ್ತಿರುವುದನ್ನು ನೋಡಿದೆ. ಆಹಾರ ತುಂಬಿದ ಒಂದು ಪಾತ್ರೆಯನ್ನು ಹಿಡಿದಿದೆ. ನನ್ನತ್ತ ಬರುತ್ತಿದೆ. ಒಂದು ಹೆಣ್ಣು ಧ್ವನಿ ಕೇಳಿಸಿತು, ಇಗೋ, ಇದು ನಿನಗೆ. ಪಾತ್ರೆಯನ್ನು ಸ್ವೀಕರಿಸಿ ಊಟ ಮಾಡಿದೆ. ಎಷ್ಟು ತಿಂದರೂ ಪಾತ್ರೆ ಬರಿದಾಗಲಿಲ್ಲ. ಆ ಪಾತ್ರೆಯನ್ನು 3 ವರ್ಷಗಳ ಕಾಲ ಇಟ್ಟುಕೊಂಡಿದ್ದೆ. ಅನೇಕ ಜನರಿಗೆ ಅದರಿಂದ ಆಹಾರವನ್ನು ವಿತರಣೆ ಮಾಡಿದರೂ ಖಾಲಿಯಾಗುತ್ತಿರಲಿಲ್ಲ. ಅದರೊಳಕ್ಕೆ ಸಿಹಿ ತಿಂಡಿಯನ್ನು ಹಾಕಿ ಅದನ್ನು ಭರ್ತಿ ಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ಸಾವಿರಾರು ಜನ ಈ ಸಂಗತಿಯನ್ನು ಕಂಡಿದ್ದಾರೆ. ಅವರು ಅದರೊಳಗೆ ಎಷ್ಟು ಹಾಲನ್ನು ಸುರಿದರೂ ಅದು ತುಂಬುತ್ತಿರಲಿಲ್ಲ. ನಾನಿದರ ಗುಲಾಮನಾದೆ. ಜನ ನನ್ನಿಂದ ಏನನ್ನೂ ಕಲಿಯಲಿಲ್ಲ. ಅವರು ಸುಮ್ಮನೆ ಪವಾಡದ ಪಾತ್ರೆಯನ್ನು ನೋಡಲು ಬರುತ್ತಿದ್ದರು. ಅದನ್ನು ಗಂಗೆಯಲ್ಲಿ ಎಸೆದು ಬಿಡು ಎಂದು ಗುರುಗಳು ಸಲಹೆ ನೀಡಿದರು. ನಾನು ಅವರ ಸಲಹೆಯನ್ನು ಅನುಸರಿಸಿದೆ. ಸಾಧನೆಯ ಹಾದಿಯಲ್ಲಿ ನಡೆಯುವಾಗ ದೇವರು ಅನೇಕ ಪ್ರಲೋಭನೆಗಳನ್ನು ಒಡ್ಡುತ್ತಾನೆ. ಎಲ್ಲ ಪ್ರಲೋಭನೆಗಳನ್ನು ತಿರಸ್ಕರಿಸಿದಾಗ ಮಾತ್ರ ನೀವು ಗುರಿ ತಲುಪುತ್ತೀರಿ. ಮಗು ಅತ್ತಾಗ ತಾಯಿ ಏನು ಮಾಡುತ್ತಾಳೆ? ಮಗುವಿಗೆ ಮೊದಲು ಒಂದು ಮಿಠಾಯಿ ಕೊಡಬಹುದು. ಅಳು ನಿಲ್ಲದಿದ್ದಲ್ಲಿ ಒಂದು ಗೊಂಬೆಯೋ ಮತ್ತೊಂದೋ ಹೀಗೆ ಪ್ರಯತ್ನ ಸಾಗುತ್ತದೆ. ಮಗು ಆಗಲೂ ಅಳು ನಿಲ್ಲಿಸದಿದ್ದಾಗ ತಾಯಿ ತನ್ನ ಮಗುವನ್ನು ಎತ್ತಿಕೊಳ್ಳುತ್ತಾಳೆ. ಆತ್ಮ ಸಾಕ್ಷಾತ್ಕಾರದ ಹಾದಿಯಲ್ಲಿಯೂ ಇದೇ ರೀತಿಯಾಗುತ್ತದೆ. ಭಿಕ್ಷೆ ಬೇಡಬೇಕಾದುದು ಸನ್ಯಾಸಿಗೆ ಕಡ್ಡಾಯವಾದುದು. ಆದರೆ ಇದು ಬೇರೆಯವರಿಗೆ ಒಂದು ರೀತಿಯ ದೈನ್ಯವೃತ್ತಿಯಾಗುತ್ತದೆ. ಯಾರು ಸಂಪೂರ್ಣವಾಗಿ ಭಗವಂತನ ಕೃಪಾವಲಂಬಿಗಳಾಗುತ್ತಾರೋ ಅವರು ತಿನ್ನಲು ಅಗತ್ಯವಾದ ಆಹಾರ ಮತ್ತು ಇರಲು ಅಗತ್ಯವಾದ ನೆಲೆ ಇವುಗಳನ್ನು ಪಡೆದೇ ತೀರುತ್ತಾರೆ ಎಂಬುದು ನನಗೆ ಮನವರಿಕೆಯಾಗಿದೆ. ಆಹಾರ ವಸತಿಗಳಿಗಾಗಿ ಪರಿತಪಿಸುವುದು ಪೂರ್ಣನಿಷ್ಠೆ ಆಗುವುದಿಲ್ಲ. ನನ್ನ ಜೀವನದ ಕೊನೆಯುಸಿರಿರುವ ತನಕ ದೇವರೇ ನನ್ನ ಆಸ್ತಿ. ದೇವರ ವಿನ ಇನ್ನಿತರ ಯಾವುವೇ ಅವಲಂಬನೆಗಳು ನನ್ನ ಜೀವನಕ್ಕೆ ಅನರ್ಥಕಾರಕಗಳು ಎಂದು ನಾನು ನಂಬುತ್ತೇನೆ. ನನ್ನ ಒಡೆಯ ಸದಾ ನನ್ನ ಮುಂದೆ ತಿರುಗಾಡುತ್ತಾ ನನಗೆ ಅಗತ್ಯವಾದ ಎಲ್ಲ ವಸ್ತುಗಳನ್ನು ಪೂರೈಸುತ್ತಿದ್ದಾನೆ ಎಂಬುದು ನನಗೆ ಭಾಸವಾಗುತ್ತದೆ. ಬೋಲೋ ಸಬ್ ಸಂತ್ ಕಿ ಜೈ.